ಸಂಗೀತಗಾರರ ಜೀವನ ಚರಿತ್ರೆ. ಸಂಗೀತ ಕಲಾವಿದರು ಸಂಗೀತ ಕಲೆಯ ಆಧಾರ ಸ್ತಂಭಗಳು. ಅಮೂರ್ತವಾದ ಸಂಗೀತವನ್ನು ಮೂರ್ತಿಗೊಳಿಸುವವರು ಸಂಗೀತಗಾರರು. ಅವರು ಅನುಭವಿಸಿದ ಕಷ್ಟ ನಷ್ಟಗಳು ಅಪಾರ. ಕಠಿಣತಮ ಸಾಧನೆಯಿಂದ, ಅವಿರತ ಛಲದಿಂದ ಕಲಾವಿದ ಒಂದು ನಿರ್ದಿಷ್ಟ ಗುರಿಯನ್ನು ಮುಟ್ಟುತ್ತಾನೆ. ಕಲೆಗಾಗಿ ತನ್ನ ಇಡೀ ಜೀವವನ್ನೇ ಸಮರ್ಪಿಸಿದ ಉದಾಹರಣೆಗಳು ಸಂಗೀತ ಲೋಕದಲ್ಲಿ ಇವೆ. ಕಲಾವಿದರ ಇಂಪಾದ ಚರಿತ್ರೆಗಳನ್ನು ಸಂಗೀತ ಕಲಿಯುವ ವಿದ್ಯಾರ್ಥಿಗಳು ಅಭ್ಯಾಸ ಮಾಡುವುದರಿಂದ ಅವರಲ್ಲಿ ಛಲ ಮೂಡುತ್ತದೆ, ಬಲ ಬರುತ್ತದೆ. ಈ ಸ್ಫೂರ್ತಿಯಿಂದ ವಿದ್ಯಾರ್ಥಿಗಳು ತಮ್ಮ ಸಂಗೀತ ಕಲಿಕೆಯನ್ನು ನಿಷ್ಠೆಯಿಂದ ಆರಾಧಿಸುತ್ತಾರೆ. ಆದ್ದರಿಂದ ಸಂಗೀತ ಕಲೆಯನ್ನು ಅಭ್ಯಾಸ ಮಾಡುವ ಪ್ರಾಥಮಿಕ ಹಂತದ ವಿದ್ಯಾರ್ಥಿಗಳಿಗೆ ಕೆಲವು ಸಂಗೀತಗಾರರ ಜೀವನ ಚರಿತ್ರೆಯನ್ನು ನಿಗದಿಗೊಳಿಸಲಾಗಿದೆ. ಆ ಕಲಾವಿದರು ಮೊದಲಿಗೆ ಪುರಂದರದಾಸರು. ಭಾರತೀಯ ಸಂಗೀತದ ಇತಿಹಾಸದಲ್ಲಿ ದಾಸವರೇಣ್ಯ ಪುರಂದರದಾಸರ ಜ್ಞಾನ ಬಹಳ ಮಹತ್ವದ್ದು. ಅವರನ್ನು ಕರ್ನಾಟಕ ಸಂಗೀತದ ಪಿತಾಮಹರೆಂದು ಕರೆಯಲಾಗುತ್ತದೆ. ಆದ್ದರಿಂದ ಕಾಲ ವಿಜಯನಗರದ ಶ್ರೀ ಕೃಷ್ಣದೇವರಾಯನ ಕಾಲ. ಉತ್ತರ ಭಾರತದಲ್ಲಿ ನಮ್ಮ ಸಂಸ್ಕೃತಿಯ ಮೇಲೆ ಪರಕೀಯರ ದಟ್ಟ ಪ್ರಭಾವ, ದಬ್ಬಾಳಿಕೆ ನಡೆಯುತ್ತಿತ್ತು. ದಕ್ಷಿಣದಲ್ಲಿ ಇಂತಹ ಕೆಲವು ಅರಸರು ದಾಸವರೇಣ್ಯರ ಹಾಗೂ ಸಂಗೀತಗಾರರ ಪ್ರಯತ್ನದಿಂದ ನಮ್ಮ ಕಲೆ ಸಂಸ್ಕೃತಿ ಸುರಕ್ಷಿತವಾಗಿ ಉಳಿಯಿತು. ತಮ್ಮ ಜೀವನದ ಅರ್ಧ ಭಾಗವನ್ನು ಸಂಚಾರಿಯಾಗಿ, ಅತಿ ಜಿಪುಣ ವ್ಯಾಪಾರಿಯಾಗಿ ಶಿವಪ್ಪ ನಾಯಕ ಒಂದೇ ಒಂದು ಘಟನೆಯಿಂದ ಜೀವನದ ಹಾದಿ ಮತ್ತು ಗುರಿಯನ್ನೇ ಬದಲಿಸಿದರು.
ತಮ್ಮ ಸರ್ವಸ್ವವನ್ನು ತ್ಯಜಿಸಿದ ದಿನದಿಂದ ಅವರು ಚಿಟಿಕೆ, ತಾಳ, ತಂಬೂರಿಯನ್ನು ಹಿಡಿದು ಲೋಕ ಸಂಚಾರ ಮಾಡಿದರು. ಭಗವಂತನನ್ನು ಕುರಿತು ಹಾಡಿದರು. ಸಮಾಜ ಸುಧಾರಣೆಗೈದರು. ಜನಸಾಮಾನ್ಯರಿಗೆ ಭಕ್ತಿ ಸಂಗೀತದ ಮೋಕ್ಷದ ಮಾರ್ಗವನ್ನು ತೋರಿಸಿದರು. ದಾಸರಿಗೆ ಸಂಗೀತದ ಮೂಲಕ ಮೋಕ್ಷ ಸಾಧನೆಯೇ ಮುಖ್ಯವಾಗಿತೋ ಅಥವಾ ಶಾಸ್ತ್ರೋಕ್ತ ಸಂಗೀತವೇ ಮುಖ್ಯವಾಯಿತೋ ಎನ್ನುವುದು ಗೌಣವಾದರೂ ಈ ಎರಡೂ ದಿಶೆಯಲ್ಲಿ ಆಧಾರ ನೀಡುವ ಅವರ ಹಲವಾರು ರಚನೆಗಳು ಪ್ರಚಲಿತವಾಗಿವೆ. ಅವರ ಧಾರ್ಮಿಕ ಗುರುಗಳಾಗಿದ್ದ ವ್ಯಾಸರಾಯರಿಗೂ ಸಂಗೀತದಲ್ಲಿ ಪರಿಣಿತಿ ಇತ್ತೆಂದು ಹೇಳಲು ಅವರ ಪ್ರೌಢವಾದ ಕೃತಿಗಳು, ಸುಳಾದಿಗಳು ಸಾಕ್ಷಿಯಾಗಿವೆ. ಭಾರತೀಯ ಸಂಗೀತದ ದಾಸರ ಕೊಡುಗೆ ಅತ್ಯಮೂಲ್ಯ. ಅವರು ರಚಿಸಿದ ಲಂಬೋದರ ಲಕುಮಿಕರ ದಿಂದ ಪಾತ್ರ ಪ್ರಾರಂಭಿಸುವ ವಿದ್ಯಾರ್ಥಿಗಳು ದಾಸರ ಪಿಳ್ಳಾರಿ ಗೀತೆಗಳು, ಸ್ವರಾವಳಿ, ಜತಿಸ್ವರಗಳು ಮುಂತಾದ ರಚನೆಗಳಿಂದ ಭದ್ರ ಬುನಾದಿಯನ್ನು ಪಡೆಯುತ್ತಾರೆ. ದಾಸರ ಪದಗಳಲ್ಲಿ ಸ್ವರ, ರಾಗಗಳ ಹೆಸರು, ಮೂರ್ಛನೆ, ಜಾತಿ, ಪ್ರಬಂಧ, ಗೀತೆ ಮತ್ತು ಅನೇಕ ವಾದ್ಯಗಳ ಉಲ್ಲೇಖವೂ ಸಿಗುತ್ತದೆ. ಇಂತಹ ಸಂಕೀರ್ಣ ಮತ್ತು ತಾಂತ್ರಿಕ ಅಂಶಗಳು ಪುರಂದರರಲ್ಲದೆ ಹೆಚ್ಚಾಗಿ ಬೇರಾವ ಹರಿದಾಸರ ರಚನೆಗಳಲ್ಲಿ ಕಂಡುಬರುವುದಿಲ್ಲ. ಆದ್ದರಿಂದ ಪುರಂದರರು ಸಂಗೀತ ಮಾಧ್ಯಮದಿಂದ ಮುಕ್ತಿ ಸಾಧನೆಯ ಮಾರ್ಗದರ್ಶಕರು, ಅಲ್ಲದೆ ಒಳ್ಳೆಯ ಸಂಗೀತಜ್ಞರು ಆಗಿದ್ದರು ಎನ್ನಬಹುದು. ಝಂ ತಕ ತಕಧಿಮ್ಮಿ ತಗಿಂಗಿಣತೋಂ ಎಂದು ಕೃಷ್ಣನ ಲೀಲೆಗಳನ್ನು ವರ್ಣಿಸುತ್ತಾ ಜಂಪೆ ತಾಳದಿ ಎನ್ನುತ್ತಾ ಮುಂದೆ ನಂದಿಯು ಮದ್ದಳೆ ಚಂದಿರ ಹಾಕಲು ಎಂದಿದ್ದಾರೆ. ಇಲ್ಲಿ ಸಂಗೀತದ ಪ್ರಮುಖ ತಾಳಗಳಲ್ಲೊಂದಾದ ಜಂಪೆ ತಾಳದ ಉಲ್ಲೇಖವನ್ನು ಕಾಣಬಹುದು. ಮದ್ದಳೆ ಎಂಬ ವಾದ್ಯವೂ ಹೆಸರಿಸಲ್ಪಟ್ಟಿದೆ. ಇದೊಂದು ಹಾಡಿನಲ್ಲಿ ತಾಳ ಬೇಕು, ತಕ್ಕ ಮೇಳ ಬೇಕು, ಶುದ್ಧ ಇರಬೇಕು, ತಿಳಿದು ಹೇಳಲೂಬೇಕು, ಯತಿ ಪ್ರಾಸ ಇರಬೇಕು, ಗತಿಗೆ ನಿಲ್ಲಿಸಬೇಕು ಎಂದಿದ್ದಾರೆ.
ಇಲ್ಲಿ ಸಾಧಕನಿಗೆ ಬೇಕಾದ ತಾಳ್ಮೆ ಮತ್ತು ತಾಳದ ಕಲ್ಪನೆ ಎರಡನ್ನೂ ಸೇರಿಸಿ ಸೂಚ್ಯವಾಗಿ ತಾಳಬೇಕು ಎಂದಿದ್ದಾರೆ. ತಕ್ಕ ಮೇಳ ಬೇಕು ಎಂದು ಹೇಳುವಲ್ಲಿ ಅರಿತು ಬೆರೆತು ನುಡಿಸುವ ಸಹವಾದ್ಯಗಾರರ ಬಗ್ಗೆ ಹೇಳಿದ್ದಾರೆ. ಗಳಶುದ್ಧಿಯಿರಬೇಕು ಎಂದಲ್ಲಿ ಧ್ವನಿ ಸಂಸ್ಕರಣ, ಕಂಠತ್ರಾಣ ಮುಂತಾದ ವಿಷಯಗಳನ್ನು ಸೂಚ್ಯವಾಗಿ ತಿಳಿಸಿದ್ದಾರೆ. ಯತಿಪ್ರಾಸವಿರಬೇಕು ಎನ್ನುವಲ್ಲಿ ಹಾಡುವ ಸಾಹಿತ್ಯದ ಭಾಷೆ ಛಂದಸ್ಸುಗಳ ಸೂಚ್ಯ ಸಂಕೇತವಿದೆ. ಗತಿಗೆ ನಿಲ್ಲಿಸಬೇಕು ಸಾಲಿನಲ್ಲಿ ಮತ್ತೊಂದು ತಾಳದ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದ್ದಾರೆ. ಅವರ ಇನ್ನೊಂದು ಗೀತೆಯಲ್ಲಿ ಮಾರ್ವಾ, ದೇಶಿ, ಗುಜ್ಜರಿ, ಭೈರವಿ, ಗೌಳಿ, ನಾಟಿ, ಸಾವೇರಿ, ಅಜೇರಿ, ಪೂರಿ, ಕಾಂಬೋಜಿ, ಪಾಡಿ, ದೇಶಾಕ್ಷಿ, ಶಂಕರಾಭರಣ, ಮಾಳವಿ ವರಾಳಿ, ಕಲ್ಯಾಣಿ, ತೋಡಿ, ಮುಖಾರಿ, ವಸಂತ, ಬೌಳಿ, ಧನ್ಯಾಶ್ರೀ, ಸೌರಾಷ್ಟ್ರ, ಗುಂಡಕ್ರಿಯ, ರಾಮಕ್ರಿಯ ರಾಗಗಳ ಉಲ್ಲೇಖವಿದೆ. ಅಲ್ಲದೆ ಅವರು ಎಲ್ಲ ಮೇಳಕರ್ತ ರಾಗಗಳಲ್ಲಿಯೂ ಕೀರ್ತನೆಯನ್ನು ರಚಿಸಿದ್ದಾರೆ ಎಂಬ ಪ್ರತೀತಿಯೂ ಇದೆ. ಅವರ ಒಟ್ಟು ರಚನೆಗಳ ಸಂಖ್ಯೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಎಂಬುದು ಅತಿಶಯೋಕ್ತಿ ಎನಿಸಿದರೂ ಅವರ ರಚನೆಗಳು ಕನಿಷ್ಠ ಎಂಟುನೂರ ಐವತ್ತರಿಂದ ಸಾವಿರದ ಮೇಲ್ಪಟ್ಟು ಇರುವುದು ಗಮನಾರ್ಹವಾದ ವಿಷಯ. ಕೇಳನೋ ಹರಿ ತಾಳನೋ ತಾಳ ಮೇಳಗಳಿದ್ದು ಪ್ರೇಮವಿಲ್ಲದ ಗಾನ ಎಂಬ ಹಾಡಿನಲ್ಲಿ ಗಾಯನವು ಸಕಲ ವಾದ್ಯವೃಂದದಿಂದ ಕೂಡಿದ್ದರೂ ಅದರ ಅರ್ಥ ಭಾವ ಸೌಂದರ್ಯವನ್ನು ತಿಳಿಯದೆ ಹೃದಯ ತುಂಬಿ ಹಾಡಿದರೆ ಹರಿಯು ಅದನ್ನು ಸ್ವೀಕರಿಸನು ಎನ್ನುತ್ತಾರೆ. ಕಲಾವಿದನಿಗೆ ಗಾಯನದಲ್ಲಿರಬೇಕಾದ ತನ್ಮಯತೆ ಮತ್ತು ಏಕಾಗ್ರತೆಯ ಮಹತ್ವ ಇಲ್ಲಿ ತಿಳಿಸಿದ್ದಾರೆ. ಪುರಂದರದಾಸರ ಹಲವಾರು ರಚನೆಗಳಲ್ಲಿ ವೇಣು, ವೀಣೆ, ಮೃದಂಗ, ಶಂಖ, ಭೇರಿ, ದುಂದುಭಿ, ಕಿನ್ನರಿ, ನಗಾರಿ, ತಂಬೂರಿ ಮುಂತಾದ ವಾದ್ಯಗಳ ಉಲ್ಲೇಖವೂ ಹೇರಳವಾಗಿದೆ. ಸದಾಕಾಲ ಅವರ ಕೈಯಲ್ಲಿದ್ದ ತಂಬೂರಿ ಮತ್ತು ಚಿಟಿಕೆಗಳು ಅವರು ಸ್ವತಃ ಶ್ರುತಿ ಮತ್ತು ತಾಳಕ್ಕೆ ನೀಡಿದ ಮಹತ್ವವನ್ನು ಸಾಂಕೇತಿಕವಾಗಿ ಹಾಗೂ ಪರೋಕ್ಷವಾಗಿ ಬಿಂಬಿಸುತ್ತವೆ. ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ. ಉಗಾಭೋಗಗಳಲ್ಲಿ ಕೇವಲ ದೇವರನ್ನು ಕುರಿತಾಗಿ ಹಾಡುವುದೇ ಅಲ್ಲ, ಅವರ ಜೊತೆ ಸಂಗೀತಗಾರರ ಗುಣವರ್ಣಗಳ ಬಗ್ಗೆಯೂ ಸರಳ ಸುಂದರ ಚಿತ್ರಣ ಅವರ ಪದಗಳಲ್ಲಿದೆ. ಇವರ ರಚನೆಗಳಿಂದ ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಮತ್ತು ಮಾರ್ಗದರ್ಶನ ದೊರೆಯುತ್ತದೆ. ಧನ್ಯವಾದಗಳು.